Ravi ಹೊಸ ಕಾರ್ ತಗೊಂಡ ಅಂತ ಗೊತ್ತಾಯ್ತು, ನಿಜನಾ? ಅವನು ಬಾಂಬೆಯಲ್ಲಿ ಹೊಸ ಮನೆ ಕಟ್ಸಿದ್ದಾನೆ ಅಂತ ಗೊತ್ತಾಯ್ತು, ಹೌದಾ? ನಿಜನಾ? ನೀವು ವಿದೇಶಕ್ಕೆ ಹೋಗ್ತಾರೆ ಅಂತ ಗೊತ್ತಾಯ್ತು, ನಿಜನಾ? ನೋಡಿ, ತುಂಬಾ ಇಂಟ್ರೆಸ್ಟ್ ಆಗಿರ್ತಕ್ಕಂಥ ವಾಕ್ಯಗಳಲ್ಲ. ಸೊ ಎಸ್, ಹೌದು, ಈ ತರ ವಾಕ್ಯಗಳನ್ನ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಮಾತನಾಡ್ತಾ ಇರ್ತೇವೆ. ಸೊ ಈ ತರ ಒಂದು ವಾಕ್ಯಗಳನ್ನ ಕನ್ನಡದಿಂದ ಇಂಗ್ಲಿಷ್ಗೆ ಕಲಿಯೋದು ತುಂಬಾನೇ ಈಸಿ, ತುಂಬಾನೇ ಸರಳವಾಗಿರ್ತಕ್ಕಂಥದ್ದು ಒಂದು ಸ್ಟ್ರಕ್ಚರ್ ಮೂಲಕ. ಸೊ ಆ ವಾಕ್ಯಗಳನ್ನ ಹೇಗೆ ಇಂಗ್ಲಿಷಲ್ಲಿ ಕಲಿಯೋದು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. You are waiting, eagerly waiting for to learn this kind of sentence. ನೀವು ತುಂಬಾ ಆಶ್ಚರ್ಯ ಆಗ್ತಾ ಇದ್ದಾರೆ, ಬೇಗ ಕಲಿಬೇಕು ಅಂತ. ಎಸ್, ಯಾವುದೇ ಒಂದು ತಡೆ ಇಲ್ಲದೆ ಕಲಿಯೋಣ. ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನ ಶೇರ್ ಮಾಡಿ, ಅದೇ ರೀತಿ ಲೈಕ್ ಮಾಡಿ, ಅದೇ ರೀತಿ ವಿಡಿಯೋ ಹೇಗೆ ಬರುತ್ತೆ ಅನ್ನೋದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಇಂಗ್ಲಿಷ್ ಕಲಿಯೋದು ತುಂಬಾನೇ ಸುಲಭ. ನಾವು ಮಾಡ್ತಕ್ಕಂಥ ವಿಡಿಯೋಗಳನ್ನ ನೋಟ್ಸ್ ಮಾಡಿ ಇಟ್ಕೊಂಡು ಜೊತೆಗೆ ಪ್ರಾಕ್ಟೀಸ್ ಮಾಡ್ತಾ ಹೋದಾಗ ಖಂಡಿತವಾಗಿಯೂ ಕೂಡ ನೀವು ಇಂಗ್ಲಿಷನ್ನ ಕಲಿಯಬಹುದು. ಎಸ್, ಅದರಲ್ಲಿ ಯಾವುದೇ ಒಂದು ಸಂದೇಹ ಇಲ್ಲ. Okay, without further any delays, let's learn the kind of sentence. Came to know that, ಇದೊಂದು ಕಾಮನ್ ಆಗಿ ಬರ್ತಕ್ಕಂಥದ್ದು. ನೋಡಿ, ಕೇಮ್ ಟು ನೋ that ಅಂದ್ರೆ ನನಗೆ ಗೊತ್ತಾಯ್ತು, ನಿಶ್ಚಯ ಆಯ್ತು ಅಂತ, ಹೊಸ ಮನೆ ಕಟ್ಸಿದಿರ ಅಂತ ಗೊತ್ತಾಯ್ತು, ಗೊತ್ತಾಯ್ತು, ಕೇಮ್ ಟು ನೋ that. ಇಲ್ಲಿ ಬರ್ತಕ್ಕಂಥದ್ದು ಇದನ್ನ ನಾವು ಕ್ವೆಶನ್ ಟ್ಯಾಗ್ ಅಂತ ನಾವು ಕರಿತೇವೆ. ಕ್ವೆಶನ್ ಟ್ಯಾಗ್ ಇದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡ್ತೀನಿ. ಏನ್ ಕ್ವೆಶನ್ ಟ್ಯಾಗ್ ಅಂದ್ರೆ ಏನು? Is it ಅಂದ್ರೆ ಯಾವುದೇ ಒಂದು ವಿಷಯವನ್ನ ಹೌದು ಅಥವಾ ಅಲ್ವೋ, ನಿಜಾನೋ ಅಲ್ವೋ ಅನ್ನೋದನ್ನ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ is it ಅಂತ ನಾವು ಬಳಸ್ತೇವೆ. Is it ಯಾವಾಗ ಬಳಸಬೇಕು, ವಾಸ್ it ಯಾವಾಗ ಬಳಸಬೇಕು ಅನ್ನೋದನ್ನ. ಆದ್ರೆ ಆ ಕ್ವಶನ್ ಟ್ಯಾಗ್ ಬಗ್ಗೆ ಸಪರೇಟ್ ಆಗಿ ವಿಡಿಯೋ ಮಾಡ್ತೀನಿ, ಇದಿಷ್ಟು ಗೊತ್ತಿರಲಿ ಇವತ್ತು. ಕೇಮ್ ಟು ನೋ that ಅನ್ನೋದು ಕಾಮನ್ ಆಗಿ ಬಳಸ್ತಕ್ಕಂಥದ್ದು ಎಲ್ಲಾ ವಾಕ್ಯಗಳ ಜೊತೆಗೆ. ಅಂದ್ರೆ ಯಾವುದೇ ಒಂದು ವಿಷಯ ನಡೆದು ಹೋಗಿದ್ದನ್ನ ನಾವು ಬೇರೆಯವರಿಂದ ತಿಳ್ಕೊಂಡಿರ್ತೇವೆ. ಅವ್ನ್ ಹೀಗಾಯ್ತು, ಅದನ್ನ ಅಲ್ಲಿ ಮನೆ ಕಟ್ಸಿದ, ಕಾರ್ ತಗೊಂಡ ಅಂತ ಗೊತ್ತಾಯ್ತು, ಮದುವೆ ಆಯ್ತು ಅಂತ ಗೊತ್ತಾಯ್ತು. ಅವುಗಳನ್ನ ಬೇರೆಯವರಿಂದ ನಾವು ವಿಷಯವನ್ನ ತಿಳ್ಕೊಂಡಿರ್ತೇವೆ. ಅವುಗಳನ್ನ ಕೇಳಲಿಕ್ಕೆ ಇನ್ನೊಬ್ಬರನ್ನ ಈ ರೀತಿ ನಾವು ಬಳಸ್ತೇವೆ, ಕೇಮ್ ಟು ನೋ that.
ಇಲ್ಲಿ ನೋಡಿ, I came to know that, ನನಗೆ ಗೊತ್ತಾಯ್ತು. ಐ ಅಂದ್ರೆ ನನಗೆ, I came to know that ನನಗೆ ಗೊತ್ತಾಯ್ತು. ಏನಂತ ಇಲ್ಲಿ ಒಂದು ಕೆಲವೊಂದಿಷ್ಟು ವಾಕ್ಯಗಳನ್ನ ಬರೆದಿದ್ದೀನಿ. ನಾನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ ಕನ್ನಡದಲ್ಲಿ, ನೀವು ಕೂಡ ನೋಟ್ಸ್ ಮಾಡಿಟ್ಕೊಳ್ಳಿ. ಅದೇ ರೀತಿ ಬೇರೆ ವಾಕ್ಯಗಳನ್ನು ನೀವು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. I came to know that you are moving to abroad, is it? ನೀನು ವಿದೇಶಕ್ಕೆ ಹೋಗ್ತಾ ಇದೀಯಾ ಅಂತ ಗೊತ್ತಾಯ್ತು ನನಗೆ, ಹೌದಾ, ನಿಜನಾ? ನೋಡಿ, is it, ನಿಜಾನ ಅಂದ್ರೆ whether it is confirm or not. Confirm ಮಾಡ್ಕೊಳ್ಳೋಕೆ ಈ ರೀತಿ ಕೇಳ್ತೇವೆ. Is it ವಾಕ್ಯದಲ್ಲಿ ಎಂಡಲ್ಲಿ ಕೇಳ್ತೇವೆ ನಾವು. I came to know that you are moving to abroad, is it? ನೀನು ವಿದೇಶಕ್ಕೆ ಹೋಗ್ತಾ ಇದೀಯಾ ಅಂತ ಗೊತ್ತಾಯ್ತು, ಹೌದಾ, ನಿಜನಾ? Yes. I came to know that your daughter cleared U P S C exam, is it? ನಿಮ್ಮ ಮಗಳು U P S C exam ಅಲ್ಲಿ ಪಾಸ್ ಆದ್ಲು ಅಂತ ಗೊತ್ತಾಯ್ತು, ಹೌದಾ, ನಿಜನಾ? ಕೇಳ್ತಿರ್ತೇವಲ್ಲ ಕೆಲವೊಂದು ಸಂದರ್ಭದಲ್ಲಿ. ಅವಾಗ ಈ ರೀತಿ ನೀವು ವಾಕ್ಯಗಳನ್ನ ಬಳಸಿ. ಐ ಅಂದ್ರೆ ನಾನು, ನನಗೆ ಗೊತ್ತಾಯ್ತು. ಇಲ್ಲಿ ನೀವು ವಿ ಅಂತಾನು ಬಳಸ್ಬೋದು, ನಮಗೆ. ನಿಮ್ಮ ಮಗಳು U P S C exam ಅನ್ನು ಪಾಸ್ ಆದ್ಲು ಅಂತ ಆಯ್ತು, ಗೊತ್ತಾಯ್ತು ನಮ್ಗೆ, ಹೌದಾ, ನಿಜನಾ? ಎಸ್, ನೋಡಿ, I came to know that your daughter clear U P S C exam, is it? ನಿಮ್ಮ ಮಗಳು U P S C exam ಅಲ್ಲಿ ಪಾಸ್ ಆದ್ಲ ಅಂತ ಗೊತ್ತಾಯ್ತು, ಹೌದಾ? Yes. I came to know that she got a job at Infosys, is it? ಅವಳು ಇನ್ಫೋಸಿಸ್ ಅಲ್ಲಿ ಕೆಲಸ ಸಿಕ್ತು ಅಂತ ಗೊತ್ತಾಯ್ತು ನನಗೆ, ಹೌದಾ, ಅದು ನಿಜಾನ? ಯಾವಾಗ, ಎಲ್ಲಿ? ಹೀಗೆ ಕೇಳ್ತಿರ್ತೇವಲ್ವಾ ಕೆಲವೊಂದು ಸಂದರ್ಭ ಆಶ್ಚರ್ಯವಾಗಿ ಕೇಳ್ತಿರ್ತೀವಿ. ಅವಾಗ ಈ ರೀತಿ ಬಳಸಿ. ಈ ಒಂದು ಸಿಂಪಲ್ ಆಗಿ ಕಾಮನ್ ಆಗಿರ್ತಕ್ಕಂಥದ್ದು ಯಾವುದು? I came to know that. I ಬದಲಾಗಿ ವಿ ಅಂತಾನು ಬಳಸ್ಬೋದು ನೀವು. Yes, you can. I came to know that you built a new home in Bombay, is it? ನೀನು ಬಾಂಬೆಯಲ್ಲಿ ಒಂದು ಹೊಸ ಮನೆ ಕಟ್ಸಿದಿ ಅಂತ ಗೊತ್ತಾಯ್ತು, ಹೌದಾ, ನಿಜನಾ? ಯಾವಾಗ, ಹೇಗೆ ಕಟ್ಸಿದಿ, ಯಾವಾಗ, ಎಲ್ಲಿ ಕಟ್ಸಿದಿ, ಎಷ್ಟು ಖರ್ಚಾಯ್ತು? ಎಸ್, ನೋಡಿ, ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳಿದ್ದಾವೆ. ಇದೇ ರೀತಿ ನೀವು ಬರೆದಿಟ್ಕೊಳ್ಳಿ. ಇವುಗಳನ್ನ ಕನ್ನಡದ ಟ್ರಾನ್ಸ್ಲೇಟ್ ಮಾಡಿ. ನಿಮಗೂ ಏನಾದ್ರೂ ಒಂದು ಈ ತರ ವಾಕ್ಯಗಳು ಬಂದ್ರೆ ಈ ರೀತಿ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. Yes, okay. I came to know that Pavan passed away last year, is it? ಹೋದ ವರ್ಷ ಪವನ್ ತೀರ್ಕೊಂಡ ಅಂತ ಗೊತ್ತಾಯಿತು, ಹೌದಾ, ನಿಜನಾ? ಎಕ್ಸೈಟ್ಮೆಂಟ್, ಸ್ಯಾಡ್ ಮೂಮೆಂಟ್, ಈ ರೀತಿ ಕೇಳ್ತಾ ಇರ್ತೇವೆ. ಪಾಸ್ಡ್ ಅವೇ, ನೋಡಿ, ಪಾಸ್ಡ್ ಅವೇ ಅಂದ್ರೆ ಇಲ್ಲಿ ಡೈಡ್ ಅಂತಾನೆ ಅರ್ಥ. ಈ ಡೈಡ್ ಅನ್ನೋ ಬದಲಾಗಿ ನಾವು ಪಾಸ್ಡ್ ಅವೇ ಅಂತಾನ ಬಳಸ್ತೇವೆ. ಪ್ರೆಸಲ್ ಅಂತ pass away, passed away. Yes. I came to know that Mohan blessed with a baby girl, is it? ಮೋಹನ್ಗೆ ಹೆಣ್ಮಗು ಆಯ್ತು ಅಂತ ಗೊತ್ತಾಯ್ತು ನನ್ಗೆ, ಹೌದಾ, ನಿಜನಾ?
I came to know that Raju got married last month. Is it? ಹೋದ ತಿಂಗಳು ರಾಜುಗೆ ಮದುವೆ ಆಯಿತು ಅಂತ ಗೊತ್ತಾಯಿತು, ಹೌದಾ ನಿಜನಾ? ಇಲ್ಲ ಐತಲ್ಲ, ಇದು ಕ್ವಶನ್ ಟ್ಯಾಗ್, ಇದು ಹೌದಾ ನಿಜಾನ ಕನ್ಫರ್ಮ್ ಆಗಿ ಕೇಳ್ತಿರ್ತೀವಿ, ಕನ್ಫರ್ಮ್ಗೋಸ್ಕರ ಕೇಳ್ತಿರ್ತೀವಿ. ಅವಾಗ is it ಅನ್ನೋದನ್ನ ನಾವು ಬಳಸ್ತೀವಿ. I came to know that Ravi bought a new car. Is it? Ravi ಒಂದು ಹೊಸ ಕಾರನ್ನ ತಗೊಂಡ ಅಂತ ಗೊತ್ತಾಯ್ತು, ಹೌದು ಅದು ನಿಜನಾ? ಕೇಳ್ತಿರ್ತೇವಲ್ವಾ ಈ ರೀತಿಯಾಗಿ. I came to know that Ravi bought a new car. Is it? ನೋಡಿ, ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ನೀನು ವಿದೇಶಕ್ಕೆ ಹೋಗ್ತೀಯಾ ಅಂತ ಹೋಗ್ತಾ ಇದೀಯಾ ಅಂತ ಗೊತ್ತಾಯ್ತು, ನಿಜನಾ? ನಿಮ್ಮ ಮಗಳು U P S C exam ಅಲ್ಲಿ ಪಾಸ್ ಆದ್ಲು ಅಂತ ಗೊತ್ತಾಯ್ತು ನನಗೆ, ಹೌದು ನಿಜನಾ? ಅವಳಿಗೆ ಇನ್ಫೋಸಿಸ್ ಅಲ್ಲಿ ಕೆಲಸ ಸಿಕ್ತು ಅಂತ ಗೊತ್ತಾಯ್ತು, ಹೌದಾ ನಿಜನಾ? ನೀನು ಬಾಂಬೆಯಲ್ಲಿ ಒಂದು ಹೊಸ ಮನೆಯನ್ನ ಕಟ್ಸಿದ್ದಿ ಅಂತ ಗೊತ್ತಾಯ್ತು, ಹೌದಾ ಅಥವಾ ನಿಜನಾ? ಪವನು ಹೋದ ವರ್ಷ ತೀರ್ಕೊಂಡ ಅಂತ ಗೊತ್ತಾಯ್ತು, ಹೌದಾ? ಮೋಹನ್ಗೆ ಒಂದು ಹೆಣ್ಮಗು ಆಯ್ತು ಅಂತ ಗೊತ್ತಾಯ್ತು, ಹೌದಾ ನಿಜನಾ? Raju got married last month. ರಾಜುಗೆ ಹೋದ ತಿಂಗಳು ಮದುವೆ ಆಯ್ತು ಅಂತ ಗೊತ್ತಾಯ್ತು, ಹೌದಾ ನಿಜನಾ? Ravi bought a new car. Is it? Ravi ಒಂದು ಹೊಸ ಕಾರನ್ನು ತಗೊಂಡ ಅಂತ ಗೊತ್ತಾಯ್ತು, ಹೌದಾ ನಿಜನಾ? ಹೌದಲ್ವಾ? ಈ ರೀತಿ ಸಿಂಪಲ್ ಆಗಿರ್ತಕ್ಕಂಥ ವಾಕ್ಯಗಳನ್ನ ನೀವು ಕನ್ನಡದ ಬಾ ಮುಖಾಂತರವೇ, ನಮ್ಮ ಮಾತೃಭಾಷೆ ಮುಖಾಂತರವೇ ಕೂಡ ನೀವು ಕೂಡ ಕಲಿಬಹುದು. ಅದಕ್ಕೆ ನಾವು ಮಾಡಿರಕ್ಕಂಥ ವಿಡಿಯೋಗಳನ್ನ, ಸಾಕಷ್ಟು ವಿಡಿಯೋಗಳು, ಮೋರ್ ದ್ಯಾನ್ ಒನ್ ಫಿಫ್ಟಿ ವಿಡಿಯೋಸ್ಗಳಿದ್ದಾವೆ. ಅವುಗಳನ್ನು ಒಂದೊಂದಾಗಿ ನೋಡ್ತಾ ಬನ್ನಿ. ನೀವು ಇಂಗ್ಲಿಷಲ್ಲಿ ಹೇಗೆ ಬಳಸಬೇಕು, ಯಾವ ಒಂದು ಪದಗಳನ್ನು ಬಳಸಬೇಕು ಅನ್ನೋದನ್ನ ಕೂಡ ನೀವು ಕಲಿಬಹುದು. ಕೆಲವೊಂದಿಷ್ಟು ನಾನು ಕೆಲವೊಂದಿಷ್ಟು ವಾಕ್ಯಗಳನ್ನ ಹೇಳ್ತೀನಿ, ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ. ನೀವು ಸ್ಪೋಕನ್ ಇಂಗ್ಲಿಷ್ ಅನ್ನ ಕಲಿತಾ ಇದ್ದೀರಿ ಅಂತ ಗೊತ್ತಾಯ್ತು, ಹೌದು ನಿಜಾನ? ಅದು ನಿಜಾನ? ಅವಳು ಮೋಹನನ್ನ ಮದುವೆ ಆಯಿದ್ಲು ಆದ್ಲು ಅಂತ ಗೊತ್ತಾಯ್ತು, ಅದು ನಿಜಾನ? ಈ ಎರಡು ವಾಕ್ಯಗಳನ್ನ ಈ ಒಂದು ಫ್ರೇಸ್ ಮುಖಾಂತರ ಬಳಸಿ ನೀವು ಕಮೆಂಟ್ ಮುಖಾಂತರ ತಿಳಿಸಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಟಾಪಿಕ್ ಇರತಕ್ಕಂಥ ವಾಕ್ಯಗಳನ್ನ, ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕಾನ್ಸೆಪ್ಟ್ಗಳನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ಅವರ್ ವಿಡಿಯೋಸ್. ವಿಡಿಯೋಗಳನ್ನು ನೋಡ್ತಾ ಇರಿ, ಅದೇ ರೀತಿ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. Have a nice day. Thank you. See you in the next class.